ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾನೊಬ್ಬ ವ್ಯಾಪಾರಸ್ಥ, ಸಿಕ್ಕಾಪಟ್ಟೆ ಟೆನ್ಷನ್, ಆ ಟೆನ್ಷನ್ನ ಯಾವುದೋ ರೀತಿಲಿ ಕಡಿಮೆ ಮಾಡ್ಕೊಳ್ಬೇಕು ಅಂತ ನಾನು ಹೊರಟರು ಕೂಡ ರಾತ್ರಿಯೆಲ್ಲ ನಿದ್ದೆಯಲ್ಲೂ ಕೂಡ ಅವನು ಕೊಡಬೇಕು, ಇವನು ಕೊಡಬೇಕು, ಅವನು ಕಳಿಸ್ಬೇಕು, ಇವನು ಕಳಿಸ್ಬೇಕು ಅಂತಲೇ ಇರುತ್ತೆ ಹೊರತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಸದಾ ವ್ಯಾಪಾರ ವ್ಯವಹಾರದ ಬಗ್ಗೆನೇ ನನ್ನ ಮೆದುಳಲ್ಲಿ ಓಡ್ತಾ ಇರುತ್ತೆ. ಇದು ಬಿಟ್ಟು ನನಗೆ ಬೇರೆ ಏನೂ ಗೊತ್ತಾಗ್ತಾ ಇಲ್ಲ. ಹೆಂಡತಿ ಮೇಲೆ ಮಕ್ಕಳ ಮೇಲೆ ಕಿರ್ಚಾಡ್ತೀನಿ, ಕೂಗಾಡ್ತೀನಿ, ಅಪ್ಪ ಅಮ್ಮನಿಗೆ ಬೈತೀನಿ, ಎದುರುಗಡೆ ಯಾರೇ ಸಿಕ್ಕಿದ್ರು ಕೂಡ ಅದರಲ್ಲೂ ಯಾರಾದರೂ ತಪ್ಪು ಮಾಡಿಬಿಟ್ರೆ, ನನಗೆ ತಲೆ ತಿನ್ಬಿಟ್ರೆ ಅವ್ರಿಗೆ ಒಡೆದೇ ಬಿಡ್ತೀನಿ. ಈ ರೀತಿ ಟೆನ್ಷನ್ ನನಗಿರೋದ್ರಿಂದ ಇದನ್ನು ಕಡಿಮೆಗೊಳಿಸೋದು ಹೇಗೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ವ್ಯಾಪಾರಸ್ಥರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಸಾಕಷ್ಟು ಜನ ಎಲ್ಲ ನಾಡಿನಾದ್ಯಂತ, ದೇಶದಾದ್ಯಂತ, ಪ್ರಪಂಚದಾದ್ಯಂತ ಗಂಡು ಮಕ್ಕಳು ದುಡದೇ ದುಡಿತಾರೆ. ಕೆಲಸನಾದರೂ ಮಾಡ್ತಾರೆ, ಇಲ್ಲ ವ್ಯಾಪಾರನಾದರೂ ಮಾಡ್ತಾರೆ, ಎರಡರಲ್ಲೊಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರ್ತಾರೆ. ಇವರೆಲ್ಲರೂ ಕೂಡ ಕೆಲವರು ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಜನ ಅಥವಾ ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಜನ ಕೂಲಾಗಿ ವ್ಯಾಪಾರವನ್ನು ಮಾಡ್ತಾರೆ, ಕೂಲಾಗಿ ಕೆಲಸವನ್ನು ಮಾಡ್ತಾರೆ. ಆದರೆ ಇನ್ನು ಮಿಕ್ಕಿದ್ದು ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನ ಏನಿದ್ದಾರೆ, ಇವರು ಕೂಲಾಗಿ ಮಾಡಲ್ಲ, ಟೆನ್ಷನ್ ತೊಗೊಂಡು ಮಾಡ್ತಾರೆ, ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಂಡು ಮಾಡ್ತಾರೆ. ತರ್ಟಿ ಪರ್ಸೆಂಟ್ ಜನಗಳೇನಿದ್ದಾರೆ, ಇವರು ಟೆನ್ಷನ್ ಮಾಡಿಕೊಂಡೇ ಬಿಸ್ನೆಸ್ ಮಾಡೋದು. ಯಾಕೆ ಹೀಗೆ ಮಾಡ್ತಾರೆ ಅಂದರೆ, ಎತ್ ಯಾತಕ್ಕೋಸ್ಕರ ಟೆನ್ಷನ್ ಆಗುತ್ತೆ? ಎರಡು ಮೂರು ಕಾರಣಗಳನ್ನು ನಾನು ನಿಮ್ಮೊಂದಿಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಕಾರಣ ಏನಂದರೆ, ಯಾರಿಗೋ ಈ ಮೌಸ್ನ ಡೆಲಿವರಿ ಮಾಡಬೇಕಾಗಿದೆ, ಹತ್ತನೇ ತಾರೀಕು ಅಂತ ಹೇಳ್ತಾರೆ. ಹತ್ತನೇ ತಾರೀಕು ಕೊಡೋದಕ್ಕಾಗೋದಿಲ್ಲ, ಇದು ರೆಡಿನೇ ಆಗಿಲ್ಲ. ಅವ್ರಿಗೆ ನಾಳೆ ಕೊಟ್ಬಿಡ್ತೀನಿ ಅಂತಾರೆ, ಆದರೆ ನಾಳೆ ಅಷ್ಟರಲ್ಲಿ ರೆಡಿ ಆಗಲ್ಲ. ಒಂದು ದಿವಸದಲ್ಲಿ ಹತ್ತನೇ ತಾರೀಕು ಹತ್ತು ದಿವಸದಲ್ಲೇ ರೆಡಿ ಆಗದೆ ಇರೋದು ಒಂದು ದಿವಸದಲ್ಲಿ ಹೇಗೆ ರೆಡಿ ಆಗುತ್ತೆ? ನಾಳೆ ಕೊಟ್ಬಿಡ್ತೀನಿ ಅಂತಾರೆ, ನಾಳೆನೂ ಕೊಡೋಕ್ಕಾಗಲ್ಲ. ಆ ಕಡೆಯಿಂದ ಕಾಲ್ ಮೇಲೆ ಕಾಲು ಬರ್ತಾ ಇರುತ್ತೆ, ಪ್ರೆಷರ್ ಆಗ್ತಾ ಇರ್ತಾರೆ. ಪ್ರೆಷರ್ ಅಂದರೆ ತುಂಬ ಕಿರುಕುಳ ಏನು ಕೊಡ್ತಾರಲ್ಲ, ಸರ್ ಆಯ್ತಾ ಸರ್, ಇವತ್ತು ಬರ್ಬೋದಾ ಸರ್ ಅಂತ ಕೇಳಿದ್ರೆ ಸಾಕು, ಈತನಿಗೆ ಟೆನ್ಷನ್ ಆಗ್ಬಿಡುತ್ತೆ. ಇಲ್ಲ ಇಲ್ಲ ನಾಳೆ ಗ್ಯಾರಂಟಿ ಕೊಟ್ಬಿಡ್ತೀನಿ, ಈ ರೀತಿ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ. ಹಂಗೆ ಮಾಡಿ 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 ಏನಾಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ಇವ್ರಿಗೆ ಕೊಡ್ಲಿಲ್ವಲ್ಲ ಅನ್ನೋ ಒಂದು ಗಿಲ್ಟಿ ಫೀಲ್ ಬಂದ್ಬಿಡುತ್ತೆ. ಅವರು ಅವ್ರದ್ದು ತಪ್ಪಿಲ್ಲ, ಅವ್ರು ಹೇಳಿದ್ರು ನಾಳೆ ಕೊಡ್ತೀನಿ ಅಂತ, ಅದಕ್ಕೋಸ್ಕರ ಅವರು ನಿಮಗೆ ರಿಮೈಂಡ್ ಮಾಡ್ತಾ ಇದ್ದಾರೆ. ಆದರೆ ನೀವೇನು ಮಾಡ್ತಾ ಇದ್ದೀರ, ಒಂದು ದಿವಸದಲ್ಲಿ ಮಾಡೋಕ್ಕಾಗಲ್ಲ, ನಾಳೆ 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 ಈ ರೀತಿ. ಕೇವಲ ಒಂದೇ ಒಂದು ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಹಣಕಾಸು ವಿಚಾರದಲ್ಲಿರಬಹುದು, ಅಥವಾ ನೀವು ಡೆಲಿವರಿ ಕೊಡುವಂತಹ ವಿಚಾರದಲ್ಲಿರ್ಬೋದು, ಅಥವಾ ಯಾರಿಗೋ ಬರ್ತೀನಿ ಅಂತ ಹೇಳಿರ್ತೀರ, ಹೋಗೋದಕ್ಕಾಗೋದಿಲ್ಲ, ನಾಳೆ ನಾಳೆ ಈ ರೀತಿ ಅವ್ರಿಗೆ ಹೇಳಿ ಹೇಳಿ ಮಾಡಬೇಡಿ.
ನನ್ನ ಗುರುಗಳು ಅತ್ಯದ್ಭುತವಾದ ಬ್ರಹ್ಮರಹಸ್ಯ ತಿಳಿಸ್ಕೊಟ್ಟಿದ್ರು. ಏನದು ಅಂತಂದರೆ ಹ್ಯೂಮನ್ ಸೈಕಾಲಜಿ, ಅಂದರೆ ಮನುಷ್ಯನ ಮನಃಶಾಸ್ತ್ರ, ಮನಸ್ಸಿನ ಮನಃಶಾಸ್ತ್ರ. ಅದು ಮನುಷ್ಯನ ಅನ್ನೋದಕ್ಕಿಂತ ಮನಸ್ಸಿನ ಮನಃಶಾಸ್ತ್ರ. ಈ ಹ್ಯೂಮನ್ ಸೈಕಾಲಜಿಲಿ ಮನುಷ್ಯನಿಗೆ ಸ್ವರ್ಗ ಸುಖವನ್ನಾಗಿ ಇದೇ ಜೀವನವನ್ನು ಅವನು ರೂಪಾಂತರಣಗೊಳಿಸ್ಕೊಳ್ಬೋದು, ನರಕವನ್ನು ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಸ್ವರ್ಗವನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬುದ್ಧಿವಂತಿಕೆ ಬೇಕು, ಅವಶ್ಯಕತೆ ಇದೆ, ಸ್ವಲ್ಪ ಜ್ಞಾನ ಅವಶ್ಯಕತೆ ಇದೆ. ಸ್ವಲ್ಪ ನಾನು ಹೇಳ್ತಾ ಇರೋದು, ಹೆಚ್ಚಾಗಲ್ಲ. ಅಷ್ಟಿದ್ರೆ ಸಾಕು, ಅದ್ಭುತವಾಗಿ ಬದುಕ್ಬೋದು. ಅಂದರೆ ಸಾಮಾನ್ಯ ಜ್ಞಾನ ಇದ್ದರೆ ಸ್ವರ್ಗ ಸುಖಿಗಳು. ಇನ್ನು ಬ್ರಹ್ಮಜ್ಞಾನ ಪರಮಜ್ಞಾನದ ಅವಶ್ಯಕತೆಯೇ ಇಲ್ಲ, ಅದೆಲ್ಲ ಬೇಕಾಗೇ ಇಲ್ಲ. ಸಾಮಾನ್ಯ ಜ್ಞಾನ. ಏನು ಮಾಡ್ತಾರೆ ಇಲ್ಲಿ ಬರುವಂತಹ ವ್ಯಾಪಾರಸ್ಥರು, ಕನ್ಸಲ್ಟೇಷನ್ಗೆ ನೇರವಾಗಿ ಬರುವಂಥವ್ರು ಪ್ರತಿ ತಿಂಗಳು ಅವರ ವ್ಯಾಪಾರ ಅಭಿವೃದ್ಧಿ ಆಗಲಿ ಸಮೃದ್ಧಿ ಆಗಲಿ ಅಂತೇಳಿ ಇಪ್ಪತ್ತೊಂದು ತಿಂಗಳು ನಿರಂತರವಾಗಿ ಬರ್ತಾರೆ. ಇಪ್ಪತ್ತೊಂದು ತಿಂಗಳಲ್ಲಿ ಅವರ ಸಂಪಾದನೆ ಮೂರು ಪಟ್ಟು ಹೆಚ್ಚಾಗಿರುತ್ತೆ. ಅವರ ಟರ್ನ್ ಓವರ್ ಏನಿರುತ್ತೋ ಇದು ಕೂಡ ಮೂರು ಪಟ್ಟು ಹೆಚ್ಚಾಗಿರುತ್ತೆ ಮಿನಿಮಮ್. ಆ ವ್ಯಾಪಾರದ ರಹಸ್ಯಗಳನ್ನು, ಸೂತ್ರಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ನಾನು ಅವ್ರಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅವ್ರಿಗೆ ಹೇಳೋದೇನು ಅಂತಂದರೆ, ಈಗ ನೀವು ಶುಕ್ರವಾರ ಯಾರಿಗೋ ದುಡ್ಡು ಕೊಡ್ತೀನಿ ಅಂತ ಹೇಳಿದರೆ ನಿಮಗೆ ಬರುತ್ತೆ, ಅದನ್ನು ನೀವು ಶುಕ್ರವಾರ ಅಂತ ಹೇಳಿ ಖಂಡಿತವಾಗ್ಲೂ ಈ ರೀತಿ ಮಾಡಬೇಡಿ. ಸೋಮವಾರ ಕೊಡ್ತೀನಿ ಅಂತ ಹೇಳಿ ನಿಮಗೆ ಶುಕ್ರವಾರ ಬಂದ ನಂತರ ಬೇಕಾದರೆ ಶನಿವಾರನೇ ತೊಗೊಂಡೋಗಿ ಹಾಕ್ಬಿಡಿ, ಇಲ್ಲ ಶುಕ್ರವಾರನೇ ಹಾಕ್ಬಿಡಿ, ತೊಂದರೆ ಇಲ್ಲ. ಆದರೆ ಸೋಮವಾರ ಅಂತ ಹೇಳಿರಿ. ನೀವೇನು ಮಾಡ್ತೀರಾ, ಶುಕ್ರವಾರ ಅಂತ ಹೇಳಿರ್ತೀರ, ಶುಕ್ರವಾರ ಬರೋದಿಲ್ಲ ಅವರು, ಶನಿವಾರ ಭಾನುವಾರ ಇಲ್ಲ ಸೋಮವಾರ ಕೊಡ್ತಾರೆ. ಅಲ್ಲಿವರೆಗೂ ಇವ್ರಿಗೆ ನೀವು ನಾಳೆ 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 ಅಂತ ಹೇಳ್ತಾರೆ. ನಿಮ್ಮ ಬಿ ಪಿ ರೈಸ್ ಆಗುತ್ತೆ, ನಿಮ್ಮ ಆರೋಗ್ಯ ಪಾತಾಳಕ್ಕಿಳಿಯುತ್ತೆ, ಅಂದರೆ ಅನಾರೋಗ್ಯ ಬಂದು ಬಡ್ಕೊಳ್ತದೆ. ಎಲ್ಲ ರೀತಿ ಕಾಯಿಲೆಗಳಿಗೂ ಎರಡು ಮುಖ್ಯ ದ್ವಾರಗಳು, ಒಂದು ಖಿನ್ನತೆ, ಇನ್ನೊಂದು ಒತ್ತಡ. ಇದು ಎರಡು ಡೋರ್ ಓಪನ್ ಆಗೋಯ್ತು ಅಂದರೆ ಒಂದು ಓಪನ್ ಆದರೂ ಸಾಕು, ನಿಮಗೆಲ್ಲ ಕಾಯಿಲೆಗಳು ಬಂದು ಅದುಕೊಳ್ತವೆ. ಆದ್ದರಿಂದ ಟೆನ್ಷನ್ ಮಾಡ್ಕೊಳ್ಬೇಡಿ, ಟೆನ್ಷನ್ ಮಾಡ್ಕೊಳ್ಳೋ ಥರ ಕೆಲಸಗಳನ್ನು ಮಾಡಬೇಡಿ, ತಗೊಳ್ಳೂಬೇಡಿ. ಯಾರು ಟೆನ್ಷನ್ ಮಾಡುವಂತಹ ವ್ಯಕ್ತಿಗಳನ್ನು ಇಟ್ಕೊಳ್ಬೇಡಿ. ಯಾಕೆಂದರೆ ಇವರೆಲ್ಲರೂ ಕೂಡ ಸಮಾಜ ಮನುಷ್ಯನಿಗೆ ಟೆನ್ಷನ್ ಕೊಡೋದಕ್ಕೋಸ್ಕರನೇ ಇರೋದು. ಆದರೆ ನೀವು ತಗೊಳ್ತೀರಾ ತಗೊಳ್ಳಲ್ವಾ, ಅವ್ರು ಹಾಕಿದ್ದ ಬಲೆಗೆ ನೀವು ಬೀಳ್ತೀರಾ ಬೀಳಲ್ವಾ, ಅಥವಾ ಬಲೆಯನ್ನು ನೀವೇ ನಿರ್ಮಾಣ ಮಾಡ್ಕೊಂಡು ನೀವೇ ಹಳ್ಳ ತೋಡ್ಕೊಂಡು ನೀವೇ ಬಿದ್ದು ಮಣ್ಣು ಮುಚ್ಕೊಳ್ತೀರಾ, ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಯಾರಿಗಾದರೂ ಹತ್ತು ದಿವಸದಲ್ಲಿ ಕೊಡ್ತೀನಿ ಅಂತ ಕೊಡೋದಕ್ಕೆ ಸಾಧ್ಯವಾದರೆ ಹದಿನೈದು ದಿವಸ ಅಂತ ಹೇಳಿರಿ, ಅವಾಗ ಹತ್ತು ದಿವಸದಲ್ಲಿ ನೀಡಬಹುದು. ಅಕಸ್ಮಾತ್ ಆಗಲಿಲ್ಲ ಒಂದೆರಡು ದಿವಸ ಅಂದರೂ ಇನ್ನೂ ನಿಮಗೆ ಐದು ದಿವಸ ಸಮಯ ಇದೆ.
ಈ ರೀತಿ ಯಾವುದೇ ಕೆಲಸಗಳನ್ನು ಹೆಚ್ಚಿನ ಸಮಯ ತಗೊಂಡು ಮುಂಚಿತವಾಗಿ ಕೊಟ್ಟಾಗ ನಿಮಗೆ ಉಲ್ಟಾ ಸೈಕಾಲಜಿ, ಅಂದರೆ ಈಗೇನು ಟೆನ್ಷನ್ ಆಗ್ತಾ ಇತ್ತು, ಟೆನ್ಷನ್ ಆಗಲ್ಲ, ಹೆಮ್ಮೆ ಬರುತ್ತೆ, ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡುತ್ತೆ, ಖಂಡಿತವಾಗ್ಲೂ ನಿಮಗೆ ನಂಬಿಕೆ ವಿಶ್ವಾಸ ಬರುತ್ತೆ. ನಾನು ಬೆಳಿಬಲ್ಲೆ, ನಾನು ಗಳಿಸಬಲ್ಲೆ, ಉತ್ಸಾಹಿಗಳಾಗ್ತೀರಾ. ನಿಮಗೆ ಇನ್ನೊಂದಷ್ಟು ನಿಮ್ಮ ವ್ಯಾಪಾರದ ಸಾಮ್ರಾಜ್ಯವನ್ನು ಬೆಳೆಸೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಈ ರೀತಿ ಮಾಡ್ತಾನೆ ಇರ್ತಾರೆ. ದಯಮಾಡಿ ಆ ರೀತಿ ಮಾಡಬೇಡಿ. ಮೊದಲು ಟೆನ್ಷನನ್ನು ಕಡಿಮೆಗೊಳಿಸಿ. ಎರಡನೇದು ಬಂದು ಆತುರಗಾರನಿಗೆ ಬುದ್ಧಿಮಟ್ಟ ಅಂತಾರೆ. ಬರೀ ಆತುರ ಆತುರ ಮಾಡ್ಬಿಡ್ಬೇಕು, ಅದು ಮಾಡ್ಬಿಡ್ಬೇಕು, ಇದು ಮಾಡ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ಹಿಂಗಾಗ್ಬಿಡ್ಬೇಕು, ಆ ರೀತಿ ಆಗೋದಿಲ್ಲ. ನೀವು ಅಂದ್ಕೊಂಡಂಗೆ ಅರ್ಜೆಂಟಿಗೆ ಬಸರಾದರು ಅಂತಾರೆ ಹಳ್ಳಿ ಕಡೆ. ಖಂಡಿತವಾಗ್ಲೂ ಅರ್ಜೆಂಟಾಗಿ ಬಸರಾಗೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೊಂದು ಪ್ರಕ್ರಿಯೆ ಇದೆ, ಆ ಪ್ರೋಸೆಸ್ ಇದೆ, ಆ ಪ್ರೋಸೆಸ್ಗಳನ್ನೆಲ್ಲ ನೀವು Follow ಮಾಡಬೇಕು. ಆಗ ಆಕೆ ಪ್ರೆಗ್ನೆಂಟ್ ಆಗ್ತಾಳೆ ಹೊರತು ಅರ್ಜೆಂಟಿಗೆ ನೀವು ಅಂದ್ಕೊಂಡಿದ್ದ ತಕ್ಷಣವೇ ಬೆಳಿಗ್ಗೆ ಅಷ್ಟರಲ್ಲಿ ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯವಿಲ್ಲ, ಬಸರಾಗೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಕೆಲವೊಂದು ಕೆಲಸಗಳು ಸಮಯವನ್ನು ತಗೊಳ್ಳುತ್ತೆ. ಕಡಿಮೆ ಸಮಯ, ನಿಗದಿತ ಸಮಯ, ಹೆಚ್ಚು ಸಮಯ, ಅಧಿಕವಾದಂತಹ ಸಮಯ, ಇದು ಕೆಲಸದ ಮೇಲೆ ಡಿಪೆಂಡು, ಮಾಡುವಂತಹ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ ಇದು ಕೂಡ ಡಿಪೆಂಡ್ ಆಗುತ್ತೆ. ಆದರೆ ಇದನ್ನೆಲ್ಲ ಮನಸ್ಸಿಗೆ ತಗೊಳ್ದೇನೆ, ಗಣನೆಗೆ ತಗೊಳ್ದೇನೆ ನೀವು ಅರ್ಜೆಂಟಾಗಿ ಕೆಲಸ ಆಗ್ಬಿಡ್ಬೇಕು, ಇದಾಗ್ಬಿಡ್ಬೇಕು, ಅದಾಗ್ಬಿಡ್ಬೇಕು, ಇದಾಗ್ಬಿಡ್ಬೇಕು, ಆಗೋದಿಲ್ಲ, ಖಂಡಿತವಾಗ್ಲೂ ಆಗೋದಿಲ್ಲ. ಯಾವಾಗ ನೀವು ಇದನ್ನೆಲ್ಲ ಒಂದು ಹತ್ತು ಕೆಲಸಗಳು ಇದೆಲ್ಲ ಆಗ್ಬಿಡ್ಬೇಕು ಅಂತ ಅನ್ಕೊಳ್ತೀರಾ, ಅದನ್ನು ಮಾಡಲಿಲ್ಲ ಅಂತಂದರೆ ನಿಮಗೆ ಟೆನ್ಷನ್ ಆಗುತ್ತೆ, ಖಂಡಿತವಾಗ್ಲೂ ಟೆನ್ಷನ್ ಆಗುತ್ತೆ. ಈ ಟೆನ್ಷನ್ ಯಾರು ಮಾಡ್ಕೊಂಡಿದ್ದು ಅಂದರೆ ನಿಮಗೆ ನೀವೇ ಮಾಡ್ಕೊಂಡಿರೋದು, ಬೇರೆಯವ್ರು ಮಾಡಿದ್ದಲ್ಲ. ಯಾಕೆಂದರೆ ಮಾಡ್ಬಿಡ್ಬೇಕು ಮಾಡ್ಬಿಡ್ಬೇಕು ಅಂತ. ನನ್ನ ಜೀವನದಲ್ಲಿ ಸಾಕಷ್ಟು ಅನುಭವಿಸಿದ್ದೀನಿ. ಒಬ್ಬ ವೆಂಡರ್ ಅಂದರೆ ಅವನು ಕೆಲಸ ಮಾಡೋನಲ್ಲ, ಕೆಲಸ ಮಾಡಿಸೋನು. ನಮ್ಮಂಥವ್ರನ್ನ ಕರ್ಕೊಂಡು ಬಂದು ಕೆಲಸ ಮಾಡಿಸ್ತಾನೆ. ಏನು ಅರ್ಜೆಂಟ್ ಮಾಡ್ತಾನೆ ಅಂದರೆ ಅರ್ಧ ಅರ್ಧ ಗಂಟೆಗೆ ನಮಗೆ ಮಾತಾಡ್ತಾನೆ ಇರ್ತಾನೆ, ಆಗಿಲ್ವಾ ಇನ್ನೂ ಅರ್ಧ ಗಂಟೆ ಆಯಿತು, ಆಗಿಲ್ವಾ ಇನ್ನು ಅರ್ಧ ಗಂಟೆ ಆಯಿತು, ಆಗಿಲ್ವಾ ಇನ್ನು. ಈ ರೀತಿ ಮಾಡೋರು ಒಂದು ತಿಂಗಳಲ್ಲಾಗೋ ಕೆಲಸಗಳು ಮೂರು ತಿಂಗಳು ಹಿಡಿತವೆ. ಅರ್ಜೆಂಟ್ ಆಗ್ಲಿಲ್ವಾ ಆಗ್ಲಿಲ್ವಾ ಅಂತ. ಕೆಲಸ ಮಾಡೋರ್ಗೆ ಯಾವಾಗಲೂ ಫುಲ್ ಫ್ರೀ ಕೊಟ್ಬಿಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಫ್ರೀ ಕೊಟ್ಬಿಡ್ಬೇಕು. ಇಂಥ ಸಮಯದಲ್ಲಿ ಮುಗ್ಸಪ್ಪ ಅಂತ ಕೇಳಬೇಕು, ಅಥವಾ ಆತನಿಗೆ ಸಮಯ ಕೇಳಬೇಕು ಎಷ್ಟು ದಿವಸದಲ್ಲಿ ಮುಗಿಯುತ್ತೆ ಅಂತ. ಅವನು ಏನು ಸಮಯ ಹೇಳಿರ್ತಾನೆ ಆ ಅಷ್ಟು ದಿವಸದಲ್ಲಿ ಮುಗ್ಸೋದಕ್ಕೆ ಸಾಧ್ಯವಾಗೋದಿಲ್ಲ ಕೆಲವೊಂದು ಕೆಲಸಗಳನ್ನು. ಅದಕ್ಕಿಂತ ಅರ್ಧ ಪಟ್ಟು ಫಿಫ್ಟಿ ಪರ್ಸೆಂಟ್ ಹೆಚ್ಚಾಗುತ್ತೆ. ಒಂದು ತಿಂಗಳು ಅಂತ ಹೇಳಿರ್ತಾನೆ, ಒಂದೂವರೆ ತಿಂಗಳಾಗ್ಬೋದು. ಆದರೆ ನೀವು ಮೈಂಡಲ್ಲಿ ಫಿಕ್ಸ್ ಆಗ್ಬಿಡಿ, ಒಂದು ತಿಂಗಳಂತ ಹೇಳಿದಾನೆ, ಇದು ಒಂದೂವರೆ ತಿಂಗಳಿಗೆ ಮುಗಿಯುತ್ತೆ ಅಂತ.
ಅಥವಾ ಹದಿನೈದು ದಿವಸದಲ್ಲಿ ಮುಗಿಸ್ಕೊಡ್ತೀಯಾ ನಿನ್ನ ಕೈಯಲ್ಲಿ ಅಂತ ಕೇಳಿ, ಅವನಾಗಲಿಲ್ಲ ಅಂದರೆ ಬೇರೆ ಯಾರನ್ನಾದ್ರೂ ಹುಡುಕಿ ಹದಿನೈದು ದಿವಸದಲ್ಲಿ ಯಾರು ಮುಗಿಸ್ಕೊಡ್ತಾರೆ ಅಂಥವ್ರು ಕೊಡಿ. ಅವರು ಕೂಡ ಹದಿನೈದು ದಿವಸದಲ್ಲಿ ಮುಗಿಸಲ್ಲ, ಇಪ್ಪತ್ತು ದಿವಸದಲ್ಲಿ ಮುಗಿಸ್ತಾರೆ. ಆದರೆ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಅರ್ಜೆಂಟ್ ಆಯ್ತಾ ಆಯ್ತಾ ಟೈಮ್ ನೋಡೋದು, ಆಯ್ತಾ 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 ಅಂತ ಕೇಳೋದು. ಈ ರೀತಿ ಕೇಳಿದ್ರೆ ಯಾವುದು ಕೆಲಸಗಳಾಗೋದಿಲ್ಲ. ಆದ್ದರಿಂದ ಕೆಲಸ ಮಾಡೋರಿಗೆ ಸ್ವಲ್ಪ ಫ್ರೀಡಮ್ ಕೊಡಿ. ಅಥವಾ ತುಂಬ ಸೋಮಾರಿಗಳು ಅನ್ಸಿದ್ರೆ ಅಥವಾ ಕೆಲಸಗಳಾಗ್ತಾ ಇಲ್ಲ ಅಂದರೆ ಅವ್ರನ್ನ ತೆಗೆದಾಕ್ಬಿಡಿ, ಕೆಲಸದಿಂದ ತೆಗೆದ್ಬಿಡಿ. ಬೇರೆಯವ್ರನ್ನ ಯಾರನ್ನಾದರೂ ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲಸ ಮಾಡೋರನ್ನ ನೀವು ಸೇರಿಸ್ಕೊಳ್ಬಹುದು. ಈ ರೀತಿ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿನೂ ಆಗುತ್ತೆ, ಜೊತೆಗೆ ನೀವು ನಿಮ್ಮ ಮನಮಸ್ತಿಷ್ಕ ಕೂಡ ತಣ್ಣಗೆ ಅದ್ಭುತವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಯಾವಾಗ ಮನಸ್ಸು ಗೊಂದಲಕ್ಕೆ ಒಳಗಾಯಿತು, ಅದು ಸಂಕಷ್ಟಕ್ಕೆ ಸಿಗಾಕೊಳ್ತು, ಅದಕ್ಕೆ ನೋವಾಗ್ತಾ ಇದೆ, ದುಃಖ ಆಗ್ತಾ ಇದೆ, ಅದು ಕನ್ಫ್ಯೂಷನಲ್ಲಿದೆ ಅಂತಂದರೆ ನಿಮ್ಮ ಆರೋಗ್ಯ ಖಂಡಿತವಾಗ್ಲೂ ಕುಂಠಿತವಾಗುತ್ತೆ. ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಾಯಿಲೆಗಳು ಬರೋದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಬಿ ಕೂಲ್, ಬಿ ಕಾಮ್. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಬೇರೆ ಏನೂ ಅವಶ್ಯಕತೆನೇ ಇಲ್ಲ. ಖಂಡಿತವಾಗಲೂ ಆರೋಗ್ಯ ಬಿಟ್ಟು ಬೇರೆ ಏನೂ ಅವಶ್ಯಕತೆ ಇಲ್ಲ. ಸಕಲ ಸೌಭಾಗ್ಯಗಳು ಆರೋಗ್ಯವೇ. ಆ ಆರೋಗ್ಯನ ನೀವು ತ್ಯಜಿಸಿ, ಆರೋಗ್ಯನ ನಾಶ ಮಾಡಿ, ಆರೋಗ್ಯನ ಸುಟ್ಟಾಕಿ ನೀವು ಹಣ ಮಾಡೋದ್ರಲ್ಲಿ, ಯಶಸ್ಸು ಕೀರ್ತಿ ಗಳಿಸೋದ್ರಲ್ಲಿ, ಗುರಿ ಸಾಧನೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ನೀವು ಏನೇ ಮಾಡೋಂಗಿದ್ರೆ ಆರೋಗ್ಯದ ಜೊತೆಯಲ್ಲೇ ಮಾಡಬೇಕೇ ಹೊರತು ಈ ರೀತಿಯೆಲ್ಲ ಅಜ್ಞಾನದಲ್ಲಿ, ದಡ್ಡತನದಲ್ಲಿ, ಮೂರ್ಖತನದಲ್ಲಿ ಮಾಡಬಾರ್ದು. ವ್ಯಾಪಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಅದ್ರ ಬದಲು ಎಲ್ಲಾದರೂ ಕೆಲಸಕ್ಕೆ ಹೋಗಿ ಆರಾಮಾಗಿ ತಿಂಗಳಿಗೊಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಕೆಲಸ ಮಾಡಿ ದುಡ್ಡಿಸ್ಕೊಂಡು ಬನ್ನಿ, ನೆಮ್ಮದಿಯಾಗಾದರೂ ಇರ್ತೀರ. ಈ ರೀತಿ ಟೆನ್ಷನ್ ಮಾಡಿಕೊಂಡು ಬೇರೆಯವ್ರಿಗೂ ಟೆನ್ಷನ್ ಕೊಟ್ಟು ಮನೇಲೂ ನೆಮ್ಮದಿ ಇಲ್ದಿರ ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ನಿಮಗೆ ಸಮಸ್ಯೆಗಳು ಹೆಚ್ಚಾಗ್ತವೆ. ಇನ್ನು ಮೂರನೇದು, ಯಾರಿಗೆ ಈ ರೀತಿ ಟೆನ್ಷನ್ ಆಗುತ್ತೆ ಅಂತಂದರೆ ಇವರು ದೈಹಿಕವಾಗಿ ವ್ಯಾಯಾಮವನ್ನು ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ. ಸರಳ ವ್ಯಾಯಾಮ ಅಂತಾರೆ. ನಿಮಗೆ ಜಿಮ್ಗೆ ಹೋಗೋಕೆ ಇಷ್ಟ ಇಲ್ಲ, ಯೋಗ ಮಾಡೋಕ್ಕೆ ಇಷ್ಟ ಇಲ್ಲ, ಜಸ್ಟ್ ಸಿಂಪಲ್ ಎಕ್ಸಸೈಸ್. ಈ ರೀತಿ ನಂದೊಂದು ವಿಡಿಯೋ ಇದೆ, ಆ ವಿಡಿಯೋ ಬೇಕಾದರೆ ನೋಡಬಹುದು. ಸಿಂಪಲ್ ಎಕ್ಸಸೈಸ್, ಸರಳ ವ್ಯಾಯಾಮಗಳನ್ನು ಮಾಡಿದ್ರೆ ಸಾಕು. ಆ ಸರಳ ವ್ಯಾಯಾಮದ ಜೊತೆಗೆ ದಿನನಿತ್ಯ ಮಿನಿಮಮ್ ಒಂದು ಗಂಟೆ ವಾಕ್ ಮಾಡಿ. ಮಿನಿಮಮ್ ಒಂದು ಗಂಟೆ ಬರೀ ಮಣ್ಣಿನ ಮೇಲೆ, ಬರಿಗಾಲಿನಲ್ಲಿ ಮಣ್ಣಿನ ಮೇಲೆ ನಡಿಬೇಕು. ಯಾವುದಾದ್ರೂ ಮೈದಾನವನ್ನು ಹುಡ್ಕೊಳ್ಳಿ, ಅಥವಾ ನೆಲ, ಭೂಮಿ, ಹಸಿರು ಹುಲ್ಲಸಿರು ಇರುವಂತಹ ಜಾಗ, ಬಂಡೆಗಳು. ನೀವೇನಾದರೂ ಮೈಸೂರಂಥ ಪ್ರದೇಶಗಳಲ್ಲಿ ಇದ್ದರೆ ಚಾಮುಂಡಿ ಬೆಟ್ಟ ಹತ್ತಿ ಇಳಿರಿ, ಎಂಥ ಅದ್ಭುತವಾದ ಎಕ್ಸಸೈಸ್ ಆಗುತ್ತೆ. ಅದಕ್ಕಿಂತ ಎಕ್ಸಸೈಸ್ ಇನ್ನೊಂದಿಲ್ಲ.
ಆದ್ದರಿಂದ ಈ ರೀತಿ ವ್ಯಾಯಾಮದ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಡಿ. ಸಾಧ್ಯವಾದಷ್ಟು ನಿಸರ್ಗದಲ್ಲಿರಿ, ಧ್ಯಾನಕ್ಕೆ ಮಾನ್ಯತೆ ಕೊಡಿ. ನಿಮಗೆ ಧ್ಯಾನ ಮಾಡೋದಕ್ಕೆ ಬರಲ್ಲ, ನನಗೆ ಇಷ್ಟ ಇಲ್ಲ ಅಂತಂದರೆ ಯಾವುದಾದ್ರೂ ಮರದ ಕೆಳಗಡೆ ಹೋಗಿ ಕುಂತ್ಕೊಳ್ಳಿ. ದೇವಸ್ಥಾನಗಳ ಹತ್ರ ಮರಗಳು ಹಾಕಿರ್ತಾರೆ. ನಿಮ್ಮ ಸುತ್ತಮುತ್ತ ಏನಾದರೂ ಬೆಟ್ಟ ಗುಡ್ಡಗಳಿದ್ದರೆ ಆ ಬೆಟ್ಟದಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುಂತ್ಕೊಳ್ಳಿ. ಇಲ್ಲ ಚಾಪೆ ತೊಗೊಂಡೋಗಿ, ದಿಂಬು ತೊಗೊಂಡೋಗಿ ಮಲ್ಕೊಳ್ಳಿ ಒಂದು ಅರ್ಧ ಗಂಟೆ. ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ. ನಾನೇ ಹೇಳ್ತಾ ಇದ್ದೀನಿ, ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ. ನಿಸರ್ಗದಲ್ಲಿ, ನಿಸರ್ಗದ ಮಡಿಲಲ್ಲಿ ಮಲಗಿದ್ರೆ ಅದೇ ಒಂದು ದೊಡ್ಡ ಧ್ಯಾನ. ಆದ್ದರಿಂದ ಆ ರೀತಿ ಧ್ಯಾನ ಮಾಡಿ, ಖಂಡಿತವಾಗ್ಲೂ ಈ ರೀತಿ ಟೆನ್ಷನ್ ಎಲ್ಲ ನಿಮಗೆ ಕಡಿಮೆ ಆಗುತ್ತೆ. ಆದರೂ ನಾನು ಹೇಳ್ಕೊಟ್ಟಂಥದ್ದು ನಿಮಗೆ ವರ್ಕೌಟ್ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಆಪ್ತ ಸಮಾಲೋಚನೆಯ ನಂತರ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅತ್ಯದ್ಭುತವಾದಂತಹ ದೈವಿಕ ಮಾರ್ಗವನ್ನು ಸೂಚಿಸ್ತೀನಿ. ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ ನಿರಂತರವಾದ ಮಾರ್ಗದರ್ಶನ, ಬೆಂಬಲವೂ ಸಹ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. like ಮಾಡಿ, ನಮ್ಮ ಚಾನಲನ್ನು ಮರೀದನೆ ಸಬ್ಸ್ಕ್ರೈಬ್ ಮಾಡಿ ಮೊದಲನೇ ಸಾರಿ ಭೇಟಿಯಾಗಿದ್ದರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.